ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಅಂತ ಗೊತ್ತಾಗದ್ ಬೇಡ ಬ್ರೋ, ಸೊಲ್ಯೂಷನ್ ಒಂದು ಬೇಕಿತ್ತು.
ಎಲ್ಲಿಂದ ಕಾಲ್ ಮಾಡ್ತಿರೋದು? ನಿಮ್ ಏಜ್ ಎಷ್ಟು?
ಟ್ವೆಂಟಿ.
ಹಾ?
ನೈನ್ಟೀನ್.
ನೈನ್ಟೀನ್. ಎಲ್ಲಿಂದ ಕಾಲ್ ಮಾಡ್ತಿರೋದು?
ಚಳ್ಳಕೆರೆ.
ಚಳ್ಳಕೆರೆ.
ಹಾ.
ಹಾ, ಹೇಳಿ.
ಬ್ರೋ, ಅದು ಮಾಸ್ಟರ್ಬೇಷನ್ದು.
ಹ್ಮ್.
ನಮ್ದು ಮಾಸ್ಟರ್ಬೇಷನ್ ಮಾಡ್ಕೊಂಡಾಗ ಔಟ್ ಆಗಲ್ಲ ಬ್ರೋ.
ಹೌದಾ?
ಹಾ ಬ್ರೋ.
ಚಳ್ಳಕೆರೆಯಲ್ಲಿ
ಹಾ ಬ್ರೋ.
ಡಾಕ್ಟರ್ ಸುಧಾ ಅಂತ ಇರ್ತಾರೆ.
ಬ್ರೋ, ಆದ್ರೆ
ಕೇಳಿ ಕೇಳಿ ಕೇಳಿ, ಡಾಕ್ಟರ್ ಸುಧಾ ಅಂತ ಇರ್ತಾರೆ.
ಹಾ ಬ್ರೋ.
ಅವ್ರನ್ನ ಹೋಗಿ ಭೇಟಿಯಾಗಿ, ಅವ್ರ ಸೊಲ್ಯೂಷನ್ ನಿಮ್ಗೆ ಹೇಳ್ತಾರೆ.
ಹಾ ಬ್ರೋ. ಹೆಣ್ಮಕ್ಳ ಹತ್ರ ಹೇಗೆ ಹೇಳೋದು ಬ್ರೋ?
ಆ ಗಂಡ್ ಮಕ್ಳು ಇರ್ತಾರೆ, ಗಿರೀಶ್ ಅಂತ ಹೋಗಿ, ಗಿರೀಶ್ ಅಂತಾನು ಇರ್ತಾರೆ, ಅಲ್ಲಿ ಹೋಗಿ ಮಾತಾಡಿ.
ಹಾ ಬ್ರೋ, ಆದ್ರೆ ನನಗೊಂದು ಪ್ರಾಬ್ಲಮ್ ಇದೆ ಬ್ರೋ.
ಹೇಳಿದ್ರಲ್ಲ ಇವಾಗ ಪ್ರಾಬ್ಲಮ್, ಮತ್ತೆ ಏನ್ ಪ್ರಾಬ್ಲಮ್?
ಅದ್ರಲ್ಲೇ ಪ್ರಾಬ್ಲಮ್ ಇದೆ ಬ್ರೋ.
ಏನು?
ಅದು ಮಾಡ್ಕೊಂಡಾಗ ಔಟ್ ಆಗಲ್ಲ ಬ್ರೋ.
ಹಾ.
ಆದ್ರೆ ಇದು ಹೇಗ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಬ್ರೋ.
ಹ್ಮ್.
ಹುಡುಗರು, ಬೇರೆ ಹುಡುಗರು
ಹ್ಮ್. ಹಾ.
ಸ್ನಾನ ಮಾಡ್ಬೇಕಾದ್ರೆ
ಹ್ಮ್.
ಅವ್ರ ಬಾಡಿ ನೋಡ್ತಾನೆ ಸುಮ್ನೆ ನಿಂತ್ಕೊಂಡ್ರೆ ಅದ್ ತನಿಗ್ ತಾನೇ ಔಟ್ ಆಗುತ್ತೆ ಬ್ರೋ.
ನೀವು ಗೇನಾ?
ಹಾಗೆ ಅನಿಸ್ತಿದೆ ಬ್ರೋ.
ಗೇನಾ ನೀವು?
ಹಾ ಬ್ರೋ.
ಅದ್ ಹೆಂಗ ಹಂಗ ಹಂಗ ಅನ್ಸುತ್ತೆ? ಅದು ಆಟೋಮೆಟಿಕ್ ಬರಲ್ವಲ್ಲ ಆತರ.
ಇಲ್ಲ ಬ್ರೋ, ಒಂದ್ಸಲಿ ಮೂವ್ ಆಗಿದ್ವಿ.
ಯಾರ ಜೊತೆ?
ಫ್ರೆಂಡ್ ಜೊತೆ.
ಎಷ್ಟನೇ ವರ್ಷಕ್ಕೆ?
ಅದು ಪಿ ಯು ಇದ್ದಾಗ.
ಈಗ ಏನ್ ಮಾಡ್ತಿದ್ದೀರಾ?
ಈಗ second year B A.
Second year B A.
ಹಾ ಬ್ರೋ. ಅದು ಬ್ರೋ, ಅದು ನಾನು ಬೇಡ ಅಂದೆ ಬ್ರೋ.
ಹ್ಮ್.
ಅವನು ಹಾಸ್ಟೆಲ್ ಇದ್ವಿ ಬ್ರೋ.
ಹ್ಮ್.
ಬೇಡ ಅಂತ ರಾತ್ರಿ ಭಾನುವಾರ ಬ್ರೋ, ಹಾಸ್ಟೆಲ್ ಯಾರು ಇರ್ಲಿಲ್ಲ.
ಹ್ಮ್.
ಬೇಡ, ಅವನು ಸೆಕ್ಸ್ ವಿಡಿಯೋಸ್ ನೋಡ್ತಿದ್ದ.
ಹ್ಮ್.
ನಾನು ನೋಡ್ತಿದ್ದೆ ಬ್ರೋ.
ಹ್ಮ್.
ಅವನಿಗೆ ಫುಲ್ ಮೂಡಲ್ಲಿ ಇದ್ದ ಬ್ರೋ.
ಹ್ಮ್.
ನಾನು ಅದಕ್ಕೆ ಮಾಸ್ಟರ್ಬೇಷನ್ ಮಾಡ್ಕೊಂಡ್ ಬಾ ಅಂತ ಕಳ್ಸಿದೆ ಬ್ರೋ.
ಹ್ಮ್.
ಕಳ್ಸಿದ ತಕ್ಷಣ ನಾನು ಮಲ್ಕೊಂಡೆ ಬ್ರೋ.
ಹ್ಮ್.
ಅವ್ನು ಮಾಸ್ಟರ್ಬೇಷನ್ ಮಾಡ್ಕೊಂಡು ಅಲ್ಲೇ ಕುತ್ಕೊಂಡ ಬ್ರೋ.
ಓಕೆ.
ನೋಡ್ತಾನೆ ಇದ್ದೆ ಬ್ರೋ.
ಹ್ಮ್.
ಮಧ್ಯರಾತ್ರಿ ಹನ್ನೊಂದು ಗಂಟೆ ಬ್ರೋ.
ಹ್ಮ್.
ಹ್ಮ್ ಅವಾಗ ಎಬ್ಬಿಸ್ದೆ ಬ್ರೋ ನಾನು.
ಹಲೋ,
ಹಾ, ಹೇಳಿ ಹೇಳಿ.
ಎಬ್ಬಿಸ್ದೆ ಬ್ರೋ.
ಹ್ಮ್.
ಆಗ ಏನಂತ ಕೇಳ್ದೆ ಬ್ರೋ.
ಹ್ಮ್.
ಅವನು ಹೀಗೆಲ್ಲ ಆಗ್ತಿದೆ, ನನಗೆ ತಡ್ಕೊಳಕ್ ಆಗ್ತಿಲ್ಲ ಅಂದ ಬ್ರೋ.
ಹ್ಮ್.
ಹಲೋ.
ಹೇಳಿ.
ಹಾ, ಅದಕ್ಕೆ ಹ್ಮ್, ಏನ್ ಮಾಡ್ಬೇಕಂತೆ ಬ್ರೋ.
ಹ್ಮ್.
ಅವನು ಲಿಪ್ಟು ಕಿಸ್ ಕೊಟ್ಬಿಟ್ಟ ಬ್ರೋ.
ಹ್ಮ್.
ಅವನು ಆಮೇಲೆ ನಾನ್ ಬೇಡ ಬೇಡ ಅಂದೆ ಬ್ರೋ.
ಹ್ಮ್.
ಪ್ಲೀಸ್ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊ ಅಂತ ಬಟ್ಟೆ ಎಲ್ಲ ಬಿಚ್ಚಿ
ಹ್ಮ್.
ಮುಗಿಸ್ಬಿಟ್ಟ ಬ್ರೋ.
ಹ್ಮ್.
ಬಿಡ್ಲಿಲ್ಲ ಬ್ರೋ ಎಷ್ಟೊತ್ತಾದ್ರೂ.
ಹ್ಮ್.
ಅವತ್ತಿಂದ ಈಗ ಆಗ್ತಿದೆ ಬ್ರೋ.
ಎಷ್ಟು ವರ್ಷ ಆಯ್ತು ಇದು?
ಒಂದ್ ಎರಡು ವರ್ಷ ಆಯ್ತು ಬ್ರೋ.
ಎರಡು ವರ್ಷ.
ಹಾ ಬ್ರೋ.
ಎರಡು ವರ್ಷದಿಂದಾನು ಇಬ್ರೇ ಮೂವ್ ಆಗ್ತಿದ್ದೀರಾ?
ಹಾ ಬ್ರೋ.
ಅವನ ಹೆಸರೇನು?
ಅವನ ಹೆಸರು ಬೇಡ ಬ್ರೋ.
ಯಾಕೆ?
ಯಾ ಅವನ ಹೆಸರು ಬೇಡ ಬ್ರೋ, ಸುಮ್ನೆ ಯಾಕಂತ.
ಹೌದಾ?
ಹಾ ಬ್ರೋ.
ಅವನ ಮೇಲೆ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ವಾ ನೀವು?
ಅದನ್ನ ಹೇಗ್ ಕಂಪ್ಲೇಂಟ್ ಕೊಡೋದು ಬ್ರೋ, ನನಗೂ ಈಗ ಆಸೆ ಆಗ್ತಿದೆ ಬ್ರೋ.
ಈಗ ಆಸೆ ಆಗ್ತಿದೆಯಾ?
ಹಾ ಬ್ರೋ.
ಮುಂಚೆ ಆಸೆ ಆಗ್ತಿರ್ಲಿಲ್ವಾ ಹುಡುಗರ್ ನೋಡ್ಬಿಟ್ರೆ?
ಇಲ್ಲ ಬ್ರೋ. ಇಲ್ಲ ಬ್ರೋ.
ಆಗ್ತಿರ್ಲಿಲ್ಲ.
ಇಲ್ಲ ಬ್ರೋ.
ಅವನ್ ಅವ್ನ್ ಮೂವ್ ಮಾಡಿದ್ ಅವನ್ಗೆ ಏಜ್ ಎಷ್ಟು?
ಅವಂದು ಸೇಮ್ ಬ್ರೋ.
ನೈನ್ಟೀನೇನಾ?
ಹಾ ಬ್ರೋ.
ಸರಿ, ಆಯ್ತು ಆಯ್ತು ಆಯ್ತು.
ಹ್ಮ್ ಅದಕ್ಕೆ ಏನ್ ಮಾಡ್ಬೇಕು ಬ್ರೋ, ಇದು ಚಟ ಹೋಗ್ಬೇಕಂದ್ರೆ?
ಇದಕ್ಕೆಲ್ಲ ಟ್ರೀಟ್ಮೆಂಟ್ ನಾರ್ಮಲಿ ನೀವೇ ಸರಿ ಪಡಿಸ್ಕೋಬಹುದು.
ಹಾ ಬ್ರೋ.
ನೀವು ಬೈಸೆಕ್ಷುವಲ್ ಆದ್ರೆ
ಹಾಗಂದ್ರೆ ಬ್ರೋ?
ಬೈಸೆಕ್ಷುವಲ್ ಆದ್ರೆ ನಾವೇನೋ ಮಾಡ್ಬೋದು, ಬಟ್ ನೀವು ಗೇ ಆಗಿರೋದ್ರಿಂದ
ಹಾ ಬ್ರೋ.
ನೀವು ಕಂಪ್ಲೀಟ್ಲಿ ಗೇನಾ ಇಲ್ಲ ಅಂತಂದ್ರೆ?
ಇಲ್ಲ ಬ್ರೋ, ಕಂಪ್ಲೀಟ್ಲಿ ಏನಿಲ್ಲ ಬ್ರೋ.
ಮತ್ತೆ?
ಒಂದ್ ಒಂದೊಂದ್ ಸರಿ ಹಾಗ ಅನ್ಸುತ್ತೆ ಅವ್ರ ಜೊತೆನೂ ಮೂವ್ ಆಗ್ಬೇಕು ಅಂತ.
ಹ್ಮ್ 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 ಯಾರ ಜೊತೆ?
ಬಾಯ್ಸ್ ಜೊತೆ.
ಹುಡ್ಗೀರ್ನ ನೋಡಿದ್ರೆ ಏನ್ ಅನ್ಸುತ್ತೆ?
ಅವ್ರ ಜೊತೆನೂ ಮೂವ್ ಆಗ್ಬೇಕು ಅನ್ಸುತ್ತೆ ಬ್ರೋ.
ಅನ್ಸುತ್ತಾ?
ಅದೇ ಹುಡುಗರ್ ಬಾಡಿ ನೋಡಿದ್ರೆ ಒಂಥರ ಆಗುತ್ತೆ.
ಹುಡುಗರ್ ಬಾಡಿ ನೋಡಿದ್ರೆ ಒಂಥರ ಆಗುತ್ತೆ.
ಹಾ ಬ್ರೋ.
ಅಲ್ಲಲ್ಲ, ನಾನ್ ಕೇಳ್ತಿರೋದು ಹುಡ್ಗಿರ್ನ ನೋಡಿದ್ರೆ ಫೀಲಿಂಗ್ ಬರುತ್ತಾ ನಿಮ್ಗೆ?
ಹಾ ಬ್ರೋ, ಬರುತ್ತೆ.
ಬರುತ್ತೆ.
ಹಾ ಬ್ರೋ.
ಸರಿ, ಹಂಗಿದ್ರೆ ಒಂದ್ ಕೆಲ್ಸ ಮಾಡಿ.
ಏನ್ ಮಾಡ್ಬೇಕು?
ಆ ನಾನು ವಾಟ್ಸಪ್ ಅಲ್ಲಿ ಅಡ್ರೆಸ್ ಕಳಿಸ್ತೀನಿ.
ಹಾ ಬ್ರೋ.
ಫೋನ್ ನಂಬರ್ ಕಳಿಸ್ತೀನಿ.
ಬ್ರೋ, ಈ ನಂಬರ್ಗೆ ಬೇಡ ಬ್ರೋ, ಇದು ಬೇರೆ ಫೋನ್.
ಸರಿ ಸರಿ, ನಾನು ಅದಕ್ಕೆ ಕಳಿಸ್ತೀನಿ.
ಹಾ ಬ್ರೋ.
ನೀವು ಅಲ್ಲಿಗೆ ಬಂದ್ರೆ ಆ, ನಾವು ಟ್ರೀಟ್ಮೆಂಟ್ನ ಅವ್ರು ಸ್ಟಾರ್ಟ್ ಮಾಡ್ತಾರೆ ನಿಮಗೆ.
ಬ್ರೋ, ನಾನು ನಾಳೆ ಕಾಲ್ ಮಾಡ್ತೀನಿ ಬ್ರೋ, ನಾಳೆ ಹೇಳಿ bro address.
Okay okay brother, ಆಯ್ತು.
ಇದು ನಮ್ ನಂಬರ್ ಕಳಿಸ್ಬೇಡಿ ಬ್ರೋ, ಇದು ಬೇರೆ ಫೋನ್.
ಓಕೆ.